ಅಂಚಿನ ಒಂಜಿ ಮಿಮಿಕ್ರಿ ಮನ್ಪುನಂಚಿನ ಆ ಒಂಜಿ ಶಕ್ತಿ ಒಲಿದಿಪ್ಪುನಂಚಿನ ಒಂಜಿ ಕಲಾವಿದೆ ನಮ್ಮ ಊರುಡುಲ್ಲೇರು ಕಲಾವಿದೆರ್ ನಕಲು. ಅಂಚಾದ್ ನಮ್ಮ ದೂರ ಪೋಡಾಯಿನಂಚಿನ ಅಗತ್ಯ ಇಜ್ಜಿ.
ನಮ್ಮ ಕೈಟಿತ್ತನಂಚಿನ ಪರ್ಂದಾದ್ ಪೋವೆ ಫಲವಸ್ತಾದಿ ಕೊರ್ಜಿನ ಅಲ್ಪಿತ್ತನ ಮಂಗೆ ಕೋಪಡು. ಅಂಚ ಪನ್ಪೇರ್ ಪಂಡ.
ಅಲೆಲೆಲೆಲೆ, ಓಯ್ ಟಗೋರ್, ಅದು ಬೆಂಗಳೂರಿನ ಕೆ.ಆರ್. ಪುರಂ ಕಣ್ರಿ. ಅಲ್ಲಿದ್ದಲೊಬ್ಳು ಅಮ್ಮಣ್ಣಿ ತುಟಿಗೆ ಬಣ್ಣ ಹಚ್ಚಿದ್ಲು, ಬಣ್ಣ ಬಣ್ಣದ ಪೋಸ್ ಕೊಡ್ತಿದ್ಲು.
ಸೊ ಫ್ರೆಂಡ್ಸ್, ಹಾಯ್, ಸ್ವಲ್ಪ ನಮಸ್ಕಾರ ಪನೊಂದು welcome back to Bhavish Shetty YouTube channel. So friends, ಇನ್ನಿತ್ತ ವಿಷಯದ ಬಂದ ಕೆಂಡ 2 ಇಯರ್ಸ್ ಬ್ಯಾಕ್ ಒಂಜಿ ಮಿಮಿಕ್ರಿ ಪ್ರೋಗ್ರಾಮ್ ಮಲ್ತಿತ್ತೆ. ಅವು ಪಂಡ ಇಂಚಿ ವಿಟ್ಲ ಸೈಡ್ ಮಿಮಿಕ್ರಿ ಪ್ರೋಗ್ರಾಮ್ ಮಲ್ತಿತ್ತೆ. ಪಂಡ ಆ ವೀಡಿಯೋನು ವೈಟ್ ಲೈನ್ ಅಪ್ಲೋಡ್ ಮಲ್ತಿಜ್ಜಂಡ್. ಆ ವೀಡಿಯೋನು ಇನಿ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮನ್ಪೊಡು ಪನೊಂದುಲ್ಲೆ. ಐಕ್ ನಿಕ್ಲ ಮಾತೆನ ಸಪೋರ್ಟ್ ಬೋಡು. ಆ ವೀಡಿಯೋ ತೂಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಾನು ದುಂಬುಗುಲ ಎಡ್ಡೆ ಕಂಟೆಂಟ್ ಕೊರೊಂದಿಪ್ಪೆ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಪನ್ಪುನದಾದ ಪಂಡ ಒಂತೆ ಮಸ್ತ್ ಸಮಯ ಉಂಡು ವೀಡಿಯೋ ಮಾತ ಬುಡೊಂದಿಜ್ಜಿ, ಇತ್ತೆ ಪಾಡೊಂದಿಜ್ಜಿ. ನನ್ನ ದುಂಬುಗು ವೀಡಿಯೋ ಪಾಡೊಂದಿಪ್ಪೆ, ಕಂಟಿನ್ಯೂ ಪಾಡೊಂದಿಪ್ಪೆ. ನಿಕ್ಲೆ ನನ್ನ ಸಬ್ಸ್ಕ್ರೈಬ್ ಮಲ್ತು ಸಪೋರ್ಟ್ ಮನ್ಪುಲೆ. Thank you. Video ತೂಲೆ, ಎಂಚ ಉಂಡು ಪಂಡದೆ ಕಮೆಂಟ್ ಮನ್ಪುಲೆ ಅವೇ.
ದೂರದ ಕಲಾವಿದರಿನ ತರ್ಪಾದ ಕಾರ್ಯಕ್ರಮ ಮನ್ಪುನವು ಮಲ್ಲ ಸಂಗತಿ ಅತ್ತು. ನಮ್ಮ ಊರುಡೇ ಬೋಡಾಯ್ನಾತ್ ಪ್ರತಿಭೆಲುಲ್ಲ, ಆ ಪ್ರತಿಭೆಲೆಗ್ ಅವಕಾಶ ಮಂತದ ಕೊರ್ಪುನಂಚಿನ ಒಂಜಿ ಮಲ್ಲ ಮನಸ್ಸು ಮುಲ್ಪದ ದೈವಸ್ಥಾನದ ಆಡಳಿತ ಮಂಡಳಿ ಇತ್ತ ಪದಾಧಿಕಾರಿಗಳು ಅಂಚನೆ ಪ್ರೇಕ್ಷಕ ವರ್ಗವಾಯಿನಂಚಿನ ನಿಖಿಲ್ ಮಲ್ತದರು. ಅಂಚಿನ ಒರಿ ಕಲಾವಿದೆ ಈ ಪೊರ್ತುಡು ಭವಿಷ್ ಕುಮಾರ್ ಇರಂದೂರು ಪಡೀಲ್. ಕಲ್ಲಡ್ಕ ಶ್ರೀರಾಮ ವಿದ್ಯಾ ಕೇಂದ್ರ ಡಿಗ್ರಿ ವಿದ್ಯಾಭ್ಯಾಸ ಮಂತೊಂದಿಪ್ಪುನಂಚಿನ ಭವಿಷ್ ಕುಮಾರ್ ಒರಿ ಮಿಮಿಕ್ರಿ ಕಲಾವಿದೆ. ಮಿಮಿಕ್ರಿ ಇಂದ ಪನ್ಪುನಂಚಿನವು ಅವು ಮಾತೆರೆಗ್ಲ ಬರ್ಪುಜಿ, ಮಾತೆರೆಗ್ಲ ಮನ್ಪೆರೆ ಸಾಧ್ಯ ಆಪುಜಿ. ಅಂಚಿನ ಒಂಜಿ ಮಿಮಿಕ್ರಿ ಮನ್ಪುನಂಚಿನ ಆ ಒಂಜಿ ಶಕ್ತಿ ಒಲಿದಿಪ್ಪುನಂಚಿನ ಒಂಜಿ ಕಲಾವಿದೆ. ಬೆನ್ನ ಪೆರ್ಮೆದಾಯ್ತ ಅಂದ ಪಂಡಂದಂಡ ಕುಂದಾಪುರದ ಭಂಡಾರ್ಕಾಸ್ ಕಾಲೇಜ್ ಮಂಗಳೂರು ಯೂನಿವರ್ಸಿಟಿದ ವತಿರ್ದು ನಡತನಂಚಿನ inter college mimicry competition first prize ದೆತ್ತನಂಚಿನ ಒಂಜಿ ಕಲಾವಿದೆ ತುಲೆ. ನಮ್ಮ ಊರುಡುಲ್ಲೇರು ಕಲಾವಿದೆರ್ ನಕಲು. ಅಂಚಾದ್ ನಮ್ಮ ದೂರ ಪೋಡಾಯಿನಂಚಿನ ಅಗತ್ಯ ಇಜ್ಜಿ. ಈ ಕಲಾವಿದೆ ಬೇತೆ ಬೇತೆ ತಿಕ್ಕಡ್ ಮಿಮಿಕ್ರಿ ಅಂಚನೆ ನಾನಾ ತಿಕ್ಕಡ್ ಮಿಮಿಕ್ರಿ ಶೋಕ್ಲೇನು ಕೊರ್ದು ಬಾರಿ ಪುಗರ್ತಿನ ಪಡೆಯಿನಂಚಿನ ಒಂಜಿ ಕಲಾವಿದೆ. ಇನ್ನಿತ್ತ ದಿನ ಈ ಮಣ್ಣಡು, ಈ ಇರಂದೂರದ ಮಣ್ಣಡು ಪಾಡ್ನಂಚಿನ ಈ ಚಾವಡಿಡು ನಿಖಲ್ನ ಎದುರು ಮಿಮಿಕ್ರಿ ಮಂತದ ನಿಖಲಿನ ತಿಳಿಪಾಯರೆ ಅಂಚನೆ ನಿಖಲಿಗೆ ಅರ್ನ ಪ್ರದರ್ಶನ ಕೊರಿಯರ ಉಳ್ಳೇರು. ಜೋರಾಯಿನ ತಾಟಿದೊಟ್ಟುಗು ಅರೆಗೆ ಪ್ರೋತ್ಸಾಹ ಮಲ್ಪೊಡು ಪಂಡದ ವಿನಂತಿ ಮಂತೊಂದು ಇತ್ತೆ ಚಾವಡಿ ಭವಿಷ್ ಕುಮಾರ್ ಇರಂದೂರು ಮೆರೆಗ್.
ಸುರುಕಾದ್ ರಕ್ತೇಶ್ವರಿ ಅಮ್ಮನ ಪಾದಗಡ್ಡ ಬರೊಂದು ಅಂಚನೆ ಈ ಒಂಜಿ ಲೇಸಿಡ್ ಇನಿ ಎಂಕ್ ಮಿಮಿಕ್ರಿ ಮೆಂಬರ್ ಅವಕಾಶ ಕೊಡ್ತಿನಂಚಿನ ಮಾತೆರೆಗ್ಲ ಮೋಕೆದ ಸೊಲ್ಮೆಲ್ ಸಂದಾಯ್ತ ಮಂತೊಂದು ಅಂಚನೆ ಇನಿತ ಈ ಲೇಸಿಡ್ ಪಾಲ್ವಡೆದಂಚಿನ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲ್ ಸಂದಾಯ್ತ ಮಂತೊಂದು ಇತ್ತೆ ಒಂಜಿ ಕಿನ್ಯ ಮಿಮಿಕ್ರಿ ಪ್ರದರ್ಶನ ಮನ್ಪೊಡುಂದುಲ್ಲೆ. ಹೆಂಗಿನಿ ಬಾರಿ ಖುಷಿ ಒಂದುಂಡು ಮಿಮಿಕ್ರಿ ಮನ್ಪೇರೆ. ಯಾ ನೆಕ್ಕು ದುಂಬ್ಲ ಕೆಲವು ದಿಕ್ಕಿಡು ಮಿಮಿಕ್ರಿ ಪ್ರೋಗ್ರಾಮ್ ಕೊಡ್ತೆ. ಆಂಡ ಇನಿ ಅಪ್ಪೆನ ಕ್ಷೇತ್ರಡು ಎನ್ನ ಊರುಡು ಊರುದಾಕ್ಲಿನಿದ್ರು ಮಿಮಿಕ್ರಿ ಮನ್ಪೇರೆ ಮಸ್ತ್ ಖುಷಿ ಒಂದುಂಡು. ಸುರುಕ ದಾದಂದಿಗೆ ಅನ್ನಗ ಒಂಜೀತ್ ಪ್ರಾಣಿಲದ ಬಗ್ಗೆ ಮಿಮಿಕ್ರಿ ಮನ್ಪೊಡುಂದುಲ್ಲೆ. ಸುರುಕಾದ ಪ್ರಾಣಿಲ್ನೆಟ್ ನಾಯಿ, ನಮ್ಮ ಸಾಮಾನ್ಯವಾದ ತೂಪನಂಚಿನ ಪ್ರಾಣಿ ನಾಯಿ. ಈ ನಾಯಿ ನಿಯತ್ ಅನಂಚಿ ಪುದರ್ ದಾದ ಪಂಡ ನಾಯಿಂದ ಪನೊಲಿ. ಅಂಚಿನ ನಾಯಿದ ಸ್ವರ ಇತ್ತ ನಿಕ್ಲೆನೆದುರು. ಒಂಜಿ ದಿನ ಯಾನ್ ಎನ್ನಾತಿಗೆ ಫೋನ್ ದಿಪ್ಪುನಗ ರಡ್ಡ್ ನಾಯಿಲಿತ್ತಿನ ದೂರಡ್. ಆ ನಾಯಿಲು ಏನಂತುದು ಪಂದ್ ಕೊರೆತಂತುಂಡು. ಐನೊಟ್ಟಿಗೆ ನಂಜಿ ಕಿನ್ನಿತ್ತಿನ ಐನ ಅವು ಕೊರೆತಂತುಂಡು. ಪಂದ್ ಕೊರತಂತುಂಡು. ಎಂಕ್ ಬಾರಿ ಬೆಚ್ಚಾಂಡ್ ಯಾನ್ ಮನಿಪಂದೆ ಪೋಂದುಲ್ಲ ಎನ್ನಾತಿಗೆ ಸಾದಿಡು ಇಂದು ಎಂಕ್ ಕೊರತೊಂದುಂಡು. ಅಪಗ ಯಾನೊಂಜಿ ಕಲ್ಲು ಬೆಜ್ಜೆ ಒಂಜೇ ಕಲ್ದಕ್ಕೆ ಅಪಗ ಆ ನಾಯಿ ಬುಲ್ತದ ಬಲ್ತುಂಡು. ಬುಕ್ಕ ಎಂಕ್ ಬಾರಿ ಬೇಜಾರಂಡು ಮನಸ್ಸು ದಾಯಪಂಡ ಬಾಯಿ ಬರಂದ ಪ್ರಾಣಿ ಕಲ್ದಕ್ಕೆ ತಂದು. ಬುಕ್ಕ ಐನು ವಾಪಸ್ ಲೆಪ್ಪುನಗ ಆ ನಾಯಿ ಅಂದು ಬತ್ತನ. ಆಯ್ ಬುಕ್ಕ ನನ್ನ ದುಂಬಗು ಪುಚ್ಚೆ, ಮಾತೇರ್ನೆಲ್ಲ ಲಿಪ್ಪುನಂಚಿನ ಪ್ರಾಣಿ ಪುಚ್ಚೆ. ಆ ಪುಚ್ಚೆ ಎಂಚ ಬುಲಿಪುನ್ ಪಂಡ ಅವೇ ಪುಚ್ಚೆ ಲಡೈ ಮಂತೊನ್ನಗ ಪಂದ ಕೇಂಡು. ನನ್ನ ದುಂಬುಗು ಪೆತ್ತ, ಭಾರತಡ್ ಗೋಮಾತೆನು ಗೋಮಾತೆಂದು ಪೂಜೆ ಮನ್ಪೇರು. ಅಂಚಿನ ಪೆತ್ತದ ಸ್ವರ ಇತ್ತೆ. ಆ ಪೆತ್ತ ಕರೆಪಂದದು ಐನ ಕೈತಲಿತ್ತಿನಂಚಿನ ಕಂಜಿ ಪಂದಕ್ಕೆ ಏನಂತಂದು ನನ್ನ ದುಂಬಗು ಕೆಲೆಂಜಿ ನೋಣ ಅವಂಜಿ ಬತ್ತದ ರಾದ್ ಬತ್ತದ ಎನ್ನ ಕೆಬಿತಾಡು ಬತ್ತ ಮಸ್ತ್ ಉಪದ್ರ ಅಂತಂತಂದು ಅಪಗ ಏನೇನು ಪತ್ತಿರ ಟ್ರೈ ಮನ್ಪೆ ತಿಕ್ಕು ಜಂಕವು ಐನ ಶಬ್ದ ಎಂಚೈತೆ ನೋಂಡ. ಎಂಚಾಲ ಮಂತ ಕೆಲೆಂಜಿನ ಪತ್ಯ ಇತ್ತ ಕೆಲೆಂಜಿನ ಬುರೋಡ ಬಡ್ಚ ಬುರೋಡ ಬುರೋಡ ಗಟ್ಟಿ ಮನ್ಲಿಕ್ಕೆ ಏನು ಜಂಕಿ ಬುಡ್ಪೆ ಅವಾಗ ಪಂದು ಪೋಂಡು ಆ ಕೆಲೆಂಜಿ ಪೋದು ವಾಪಸ್ ಟ್ಯೂಬ್ಲೈಟ್ ದಲ್ಪ ತಿಕ್ಕಲ್ ಅಂತಂದು ಆ ಶಬ್ದ. ಪಂದಕ್ಕೆ ಏನಂತಂದು ನನ್ನ ತುಂಬಗು ನಮ್ಮ ಸಾಮಾನ್ಯವಾದ ಕಾರಿಂಜ ನರಹರಿ ಇಂಚ ಬೋದಿತ್ತನ ಗೊತ್ತಿಪ್ಪು ಅಲ್ಪ ನಮ್ಮ ಕೈಟಿತ್ತನಂಚಿನ ಪರ್ಂದಾದಿಪ್ಪು ಒವ್ವೆ ಫಲವಸ್ತಾದಿಪ್ಪು ಕೊಡ್ಜಿನ ಅಲ್ಪ ಇತ್ತನ ಮಂಗೆ ಕೋಪಡು. ಒಂದು ಬಲಿಪುಂಡು ಹಾಯ್ಬಕ್ಕ ನನ್ನ ತುಂಬಗು ಒಂಜಿ ಕುದುರೆ ಟ್ರ್ಯಾಕ್ ಬಲಿಪುನ ಶಬ್ದ. ಅಂದ ಕೆಂಡು ಹಾಯ್ಬುಕ್ಕ ನನ್ನ ದುಂಬುಗು ಒಂಜಿತ್ ವಾಹನದ ಬಗ್ಗೆ ಮಿಮಿಕ್ರಿ ಮನ್ಪಡೊಂದುಲ್ಲೆ. ನಮ್ಮ ಹಿರಿಯಕ್ಲು ಮಾತ ದುಂಬು ಏತೋ ಕಿಲೋಮೀಟರ್ ನಡತೊಂದೆ ಪೋಂತೇರು ಆಂಡ ಇತ್ತೆ ಕಾಲ ಅಂಚತ್ ಕಾಲ ಸುಮಾರು ಬದಲಾತಂಡು ಮುಲ್ಪಾರ್ದು ತೀರ್ಥ ಅಂಗಡಿ ಮುಟ್ಟು ಓಪನ್ಲ ಗಾಡಿ ಅಂಚಿನ ಗಾಡಿದ ಸ್ವರ ಐತೆ ಸುರುಕಾದು ಅಪ್ಪಚ್ಚಿ ಆರ್ಟಿಆರ್ ದಕ್ಕಲ್ನ ಬೈಕ್. ನನ್ನ ತುಂಬುಗು ಕವಸಕಿ ನಿಂಜ ದಕ್ಕಲ್ನ ಬೈಕ್ ಎಂಚ ಬೋಪನ್ ಬಂಡ. ನನ್ನ ತುಂಬುಗು ರೇಸ್ಡ್ ನಾಲೈನ್ ಬೈಕ್ ಒಟ್ಟಿಗೆ ಬೋಪುನು ಟಿವಿ ತೂದಿಪ್ಪ ಆ ಶಬ್ದ ಎಂಚ ಕೆಂಡು ಬಂಡ. RX 100 ಬಾರೆಂಜಿ ಪುಗರ್ತಿ ಪಡೆದಿಂಚಿನ ಬೈಕ್ RX 100. Train rail ಬೋಪುನ ಶಬ್ದ ಎಂಚ ಬಂಡ.
ನನ್ನ ದುಂಬಗ ಒಂಜಿತ್ ಪಕ್ಷಿಲೆದ ಸ್ವರ ನಿಕ್ಲೆದರು ಸುರುಕಾದ ನವಿಲು. ಹಾಯ್ ಬುಕ್ಕ ಕೋಗಿಲೆ. ಕೋರಿ ಒಂಜಿ ಪೆರಡೆ ಕೆತ್ತಿಗೆ ನರಕೊಂದು ಇಪ್ಪುಂಡು. ಆ ಕೆತ್ತಿಗೆ ನರಕುನ ಶಬ್ದ ಎಂಚ ಐಕ್ ಆ ಪೂಂಜೆ ಒಂಜಿ ಲೆತ್ತೊಂದು ಇಪ್ಪುಂಡು ಕೈತಲ್ಲಿ ಇತ್ತನ ಅವೆಂಚಲೆ ಪುರ್ ಮಂಡ. ತಂದು ಲೆಪ್ಪುಂಡು. ನನ್ನ ದುಂಬಗು ಚಿಲ್ಪಿಲ್ ಹಕ್ಕಿ. ಎಂಕ ಒಂಜಿ ತಾಟಿ ಬೊಟ್ಟುನ ಮೂಲೆ ಮಾತ್ರ ಕೇನೊಂದು ಅಂಚೇರ್ಲ ಇಜ್ಜಾರೋಡತಿ ಕೇನು ನೆಂಚಿ ತಾಟಿ ಬೊಟ್ಟುನ. ನನ್ನ ದುಂಬಗ ಒಂಜಿತ್ ಫಿಲ್ಮ್ ಆಕ್ಟರ್ ನಕ್ಲು ನಾ ಧ್ವನಿ ಇತ್ತೆ. ಸುರುಕಾದ ನಟ ಸ್ವರ ಒಂದು ಪುಗರ್ತಿ ಪಡೆದಿಂಚಿನ ಡಾಕ್ಟರ್ ರಾಜ್ಕುಮಾರ್ ಮೇರ್ನ ಸ್ವರ. ಹಾ ಅಭಿಮಾನಿ ಬಂಧುಗಳು, ಹಾ ನೋಡಿ ಇವತ್ತು ತುಂಬಾ ಸಂತೋಷ ಆಗ್ತಿದೆ. ಹಾ, ಬಹಳ ಜನಸಂಖ್ಯೆಯಲ್ಲಿ ಸೇರಿದ್ದೀರಾ ನೋಡಿ. ಅದೇ ಅವೇ ರಾಜ್ಕುಮಾರ್ ಇತ್ತೆ ತುಳುಟು ಬಾತಿರ್ನಂಚೆ ಪಂಡ. ಹಾ ಹಾ ತೂಲೆ ಭಾರಿ ಜನಸಂಖ್ಯೆ ಸೇರಿದ್ದಾರೆ. ಇನಿ ಅಪ್ಪೆನ ಕ್ಷೇತ್ರಡು ನೇಮೋತ್ಸವಗ್ ಭಾರಿ ಜನಸಂಖ್ಯೆ ಸೇರಿದ್ದಾರೆ, ಭಾರಿ ಸಂತೋಷ ಆವುದುಂಡು. ಹಾಯ್ಬುಕ್ಕ ನನ್ನ ತುಂಬುಗು ಆಟೋ ರಾಜ ಕರಾಟೆ ಕಿಂಗಂದೆ ಪುಗರ್ತಿ ಪಡೆದಿಂಚಿನ ಶಂಕರ್ ನಾಗಂಬೇರ್ನ ಧ್ವನಿ.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತದೆ ಇವತ್ತು. ಆಟೋ ರಾಜ ಅಂತ ಕರಿತೀರಾ, ಕರಾಟೆ ಕಿಂಗ್ ಅಂತ ಕರಿತೀರಾ, ತುಂಬ ಸಂತೋಷ ಆಗ್ತದೆ. ಇನ್ನು ಜನ್ಮ ಅಂತಂದ್ರೆ ಎಲ್ಲೇ ಹುಟ್ಟಿ ಬರ್ತೇನೆ ಅಂತ ಹೇಳ್ತಾ ಬರ್ತೇನೆ. ಎಲ್ರಿಗೂ ಬಾಯ್ ಬಾಯ್.
ನಂತರ ನನ್ನ ತುಂಬುಗು ಬಿಗ್ ಬಾಸ್, ಬಿಗ್ ಬಾಸ್ ತೊಂಜಿ ಆಂಕರಿಂಗ್ ಸ್ವರ ಇಂಚೊಂಡು ಬಂಡ.
ಇದು ಬಿಗ್ ಬಾಸ್. ವೆಂಕಟೇಶ್ ಇವರು ಎಲ್ಲಿದ್ದರೂ ಕನ್ಫೆಕ್ಷನ್ ರೂಮಿಗೆ ಬರಬೇಕಾಗಿ ಬಿಗ್ ಬಾಸ್ ಆದೇಶಿಸುತ್ತಿದೆ. ಇದು ಬಿಗ್ ಬಾಸ್.
ನನ್ನ ತುಂಬುಗು ರಂಗಾಯಣ ರಘು ಹಾಸ್ಯ ನಟಿ ಎಂಬೇರ ಧ್ವನಿ ಇಂಚ ಬಂಡ.
ಶಿವನೇ ಶಂಭುಲಿಂಗ ಅಲ್ಲಪ್ಪ ಶಿವನೇ ಶಂಭುಲಿಂಗ.
ನನ್ನ ದುಂಬುಗು ಶನಿವಾರ ಐತಾರ ಯಾರು 10:30 ಗಂಟೆಗೆ ಟಿವಿ ಬರ್ಪುಣೆ
ಹೇಗೂ ಉಂಟೆ.
ಆ ಒಂಜಿ ಧ್ವನಿ ಎಂಚ ಪಂಡ.
ಅದು ಆ ಕರಾಳ ರಾತ್ರಿ ಕಂಡ್ರೆ, ಆ ದಿನ ರಾತ್ರಿ ಅವರು ಹೋದದ್ದಾದರೂ ಎಲ್ಲಿಗೆ, ಆ ದಿನ ರಾತ್ರಿ ಅವರು ಮಾಡಿದ್ದಾದರೂ ಏನು ಎನ್ನುವುದನ್ನು ತಿಳಿಯೋಣ ಒಂದು ಸಣ್ಣ ವಿರಾಮದ ನಂತರ. ಹೀಗೂ ಉಂಟೆ.
ನನ್ನ ದುಂಬುಗು ವಾರೆಂಟ್ ವಾರೆಂಟ್ ಎಂಚ ಪನ್ಪೇರ್ ಪಂಡ.
ಅಲೆಲೆಲೆಲೆ, ಓಯ್ ಟಗೋರ್, ಅದು ಬೆಂಗಳೂರಿನ ಕೆ.ಆರ್. ಪುರಂ ಕಣ್ರಿ. ಅಲ್ಲಿ ತಲುಪ್ಲು ಅಮ್ಮಣ್ಣಿ ತುಟಿಗೆ ಬಣ್ಣ ಹಚ್ಚಿದ್ಲು, ಬಣ್ಣ ಬಣ್ಣದ ಪೋಸ್ ಕೊಡ್ತಿದ್ಲು. ಆಕೆ ಮಾಡ್ತಿದ್ದ ನಾಟಕಕ್ಕೆ ಆ ಸಾವಿರ ಅವಾರ್ಡ್ ಕೊಡಬೇಕಿತ್ತು ಕಣ್ರಿ. ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.
ನನ್ನ ಆಕೇರಿದಾದ ಒಂಜಿ ಬಾಲೆ ಬುಲಿಪುನ ಸ್ವರ ಇಂಚ ಪುಂಡ. ಅಂದ್ ಬುಲಿಪುಂಡು ಕುಡಾರ ಎಂಕೊಂಜಿ ಈ ಲೇಸಿಡ್ ಮಿಮಿಕ್ರಿ ಬರ ಅವಕಾಶ ಕೊರ್ನೆಕ್ ಸೊಲ್ಮೆಲ್ ಸಂದಾಯ್ತ ಅಂತಂದು ಎನ್ನ ಮಿಮಿಕ್ರಿ ಇಡೆ ವಿರಮಿಸೊಂದು.
ಓಕೆ ಫ್ರೆಂಡ್ಸ್, ಅಂಚನ ವೀಡಿಯೋ ತೂಯರತೆ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಎಂಚ ನನ್ನ ದುಂಬುಲ ವೀಡಿಯೋ ಪಾಡೊಂದು ಇಪ್ಪೆ ತೂವೊಂದಿಪ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಒಟ್ಟಾರೆ ನಿಕ್ಲೆ ಸಪೋರ್ಟ್ ಮನ್ಪುಲೆ, ಸಪೋರ್ಟ್ ಮನ್ಪೊಡು. ಓಕೆ, ಬರ್ಪೆ, bye bye, thank you, thank you so much for watching, thank you.